ಜ್ಞಾನದ ಲೇಪನ ಮಾಡಿ ಅಂತ ಹೇಳಿದ್ರು. ಯಾರು ವಿದ್ಯೆ ನನ್ನ ಸೊತ್ತು ಅಂತ ಇದ್ರು, ಆ ವಿದ್ಯೆ ನನ್ನ ಸೊತ್ತು ಅಂತ ಹೇಳ್ತಾ ಇದ್ರು. ಇದೇ ಒಂದು ಫಂಕ್ಷನ್ ಮಾಡಿದಾಗ ಬೆಂಗಳೂರಿನಲ್ಲಿ ಮಾತಾಡಿದಾಗ, ಸರ್ವೇ ಸರ್ವ ಮನುಕುಲಂ ಸರ್ವ ಜನ್ಮಾಮಿ ಸರ್ವವ್ಯಾಪಿನಂ ಹೋಗಲಾಡಿಸಿ ಸಮಾನತೆಯನ್ನ ಸೃಷ್ಟಿ ಮಾಡ್ತಾ ಪ್ರತಿಯೊಬ್ಬರ ಬದುಕಿಗೂ ಸಾತ್ವಿಕತನದ ತಂಪನ್ನ ಹೆರೆದು ಪ್ರತಿಯೊಬ್ಬರ ಬದುಕಿಗೂ ಜ್ಞಾನ ಲೇಪನವನ್ನು ಮಾಡ್ತಾ ಸ್ವಾರ್ಥತ್ವವನ್ನ ನೀಗಿ ಮನೆ ಮನೆಗೆ ಒಂದು ದಿವ್ಯ ಜ್ಯೋತಿಯನ್ನ ಬೆಳಗ್ಗೆ ಆ ದಿವ್ಯ ಜ್ಯೋತಿಯ ಪ್ರಕಾಶತೆಯಿಂದ ಆ ಮನೆಯೊಳಗಿರ್ತಕ್ಕಂತ ಅಂಧತ್ವ ಅಥವಾ ಕತ್ತಲು ದೂಗಿ ಆ ಮನೆಯಲ್ಲಿ ಎಲ್ಲರೂ ಬೆಳಕಿನಲ್ಲಿ ವಾಸ ಮಾಡಬೇಕು. ಆ ಬೆಳಕು ಅವರು ಕಾಣ್ಬೇಕು. ಬಾಂಧವ್ಯ, ಎಲ್ಲರ ಬಾಂಧವ್ಯಗಳ ಒಡನಾಟ ಚೆನ್ನಾಗಿರ್ಬೇಕು. ಹಳ್ಳಿ ಹಳ್ಳಿನಲ್ಲೂ ಹುಟ್ಟದರಲ್ಲಿ, ಹಳ್ಳಿ ಹಳ್ಳಿಗಳಲ್ಲೂ ಮನೆ ಮನೆಗಳಲ್ಲೂ ವಿಶ್ವಶಾಂತಿಯ ಬಾವುಟ ಹಾರಿ ವಿಶ್ವಶಾಂತಿಯ ಆ ತೇಜೋ ಆದರ್ಶ ಮಾರ್ಗ ಎಲ್ಲರಿಗೂ ಸಿಕ್ಕಬೇಕು ಅನ್ನೋ ಸಲುವಾಗಿ ಅನೇಕ ಜನರ ಸಹಕಾರ, ಹಿರಿಯರ ಆಶೀರ್ವಾದ, ನಾನು ನಂಬಿರೋ ಹರಿಯರ ಅಪ್ಪಾಜಿ ಹರಿಯರ ಜಗನ್ಮಾತೆಯ ಆಶೀರ್ವಾದ, ಇವರೆಲ್ಲರ ಆಶೀರ್ವಾದದಿಂದ ಇವತ್ತು ಈ ಒಂದು ಹಂತಕ್ಕೆ ಈ ಸ್ಟೇಜ್ ಮೇಲೆ ಬಂದಿತ್ತು. ಮುಂದಿನ ಕಾರ್ಯಕ್ರಮ ಅವ್ರು ನಡೆಸ್ಕೊಡ್ತಾರೆ ನೋಡಿ.
ಕೊಡ್ತಾ ಇತ್ತು. ಅದೆಲ್ಲದನ್ನು ಕೂಡ ಪರೀಕ್ಷೆ ಮಾಡಕ್ ಹೋಗಿ ನಾನು ಭಾನಾಮತಿನ ಏನು ಅಂತ ಪರೀಕ್ಷೆ ಮಾಡಕ್ ಹೋಗಿ ನನಗೆ ವೈರಲ್ ಫೀವರ್ ಆಗಿ ಇವಾಗ್ಲೂ ಬರೋಂಥ ಸ್ಥಿತಿಲಿ ಇರ್ಲಿಲ್ಲ. ನಮ್ಮ ಶ್ರೀಮತಿಯವರು ರಿಯಲಿ ಗ್ರೇಟ್ ನನ್ನ ಆತ್ಮಕಥೆನ ಓದಿದ್ದಾರಲ್ಲ ಅಂತ ನನ್ನ ಪರಿಚಯ ಮಾಡಿಸೋ ಬದಲು ನೈಜ ಚಿತ್ರಣವನ್ನು ನಮ್ಮ ಮುಂದೆ ವಿಶ್ವಶಾಂತಿ ಪ್ರತಿಷ್ಠಾನದವರು ಮಾಡಿದ್ದಾರೆ. ಆಗ್ಲಿಕ್ಕೆ ಹೊರಟಿದೀವಿ, ಬುದ್ಧಿವಂತರಾಗ್ಲಿಕ್ಕೆ ಹೊರಟಿದೀವಿ, ಪ್ರಜ್ಞಾವಂತರಾಗ್ಲಿಕ್ಕೆ ಹೊರಟಿಲ್ಲ. ನಾವು ದೊಡ್ಡ ದೊಡ್ಡ ರಸ್ತೆಗಳನ್ನ ಕಟ್ಟಲಿಕ್ಕೆ ಹೊರಟಿದೀವಿ, ದೊಡ್ಡ ದೊಡ್ಡ ಮನೆಗಳನ್ನ ಕಟ್ಟಲಿಕ್ಕೆ ಹೊರಟಿದೀವಿ, ದೊಡ್ಡ ಮನಸ್ಸುಗಳನ್ನ ಕಟ್ಟಲಿಕ್ಕೆ ಹೊರಟಿಲ್ಲ. ವಿಕೃತ ಮನಸ್ಸುಗಳನ್ನ ಸ್ಟಾರ್ಟ್ ಮಾಡ್ಲಿಕ್ಕೆ, ಪ್ರಾರಂಭ ಮಾಡ್ಲಿಕ್ಕೆ ಹೊರಟಿದೀವಿ. ಸುಸಂಸ್ಕೃತವಾದ ಮನಸ್ಸುಗಳನ್ನ ನಾವು ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಯಾಕೆ? ವಿಜ್ಞಾನ ಎಷ್ಟೇ ಮುಂದುವರೆದರೂ ಮಾನವೀಯ ಮೌಲ್ಯ ಅನ್ನೋದು ಮನುಷ್ಯನಲ್ಲಿ ಇರ್ಲಿಲ್ಲ ಅಂದ್ರೆ ನಾವೆಷ್ಟು ಶ್ರೀಮಂತರಾದ್ರೇನು, ಎಷ್ಟು ಧನಿಕನಾದ್ರೇನು, ಮಾನವೀಯ ಮೌಲ್ಯ ಇಲ್ಲ ಅಂದ್ರೆ ಬದುಕಿಯೂ ಕೂಡ ಪ್ರಯೋಜನ ಇಲ್ಲ. ಅದಕ್ಕೆ ನಾನು ಯಾವಾಗಲೂ ಪದೇ ಪದೇ ಹೇಳ್ತಾ ಇದ್ದೀನಿ, ಹುಟ್ಟುವಾಗ ಉಸಿರಿರತ್ತೆ, ಹೆಸರಿರಲ್ಲ. ಸತ್ತಾಗ ಹೆಸರಿರುತ್ತೆ, ಉಸಿರಿರಲ್ಲ. ಛಾಪುವನ್ನು ನಾವು ಮೂಡಿಸ್ಬೇಕಾಗತ್ತೆ. ಆ ನೋಡಿ, ಕೋಟ್ಯಾನು ಕೋಟಿಗಳು ಸುಳ್ಳು, ಮೋಸ, ವಂಚನೆ, ಅದರಲ್ಲೂ ಮನುಷ್ಯ ದೇವರನ್ನ ಮುಂದೆ ಇಟ್ಕೊಂಡು ಮಾಡಬಾರದನ್ನ ಮಾಡ್ತಾನೆ. ಇದೇ ಮಳವಳ್ಳಿ ತಾಲೂಕಲ್ಲಿ ಹೇಳಿ ದೆವ್ವ ಬರುತ್ತೆ ಅಂತ ಹೇಳಿ ಚಾವಟಿ ಹೊಡಿತಾರೆ, ಏನೇನೋ ಮಾಡಿಸ್ತಾರೆ. ಯಾವುದೇ ಮನುಷ್ಯನ ಮೈ ಮೇಲೆ ದೆವ್ವ ಬರಲ್ಲ, ದೇವರು ಬರಲ್ಲ ಅನ್ನೋದನ್ನ ನಾನು ವೈಜ್ಞಾನಿಕವಾಗಿ ಪ್ರಾಕ್ಟಿಕಲ್ ಆಗಿ ನಾನು ಕಂಡುಕೊಂಡ ಒಂದು ಸತ್ಯ. ದೇವರು ಅನ್ನೋದು ಒಂದು ಪ್ರಕೃತಿ. ಈ ಪ್ರಕೃತಿ ಇದೆಯಲ್ಲ, ಆ ಪ್ರಕೃತಿಯನ್ನ ಪಂಚಭೂತಗಳು ಮಾಡಿತ್ತು. ಆ ಪಂಚಭೂತಗಳು ಇಷ್ಟು ಸೃಷ್ಟಿಯಾಗಿದೆ. ಮನುಷ್ಯನ ಸೃಷ್ಟಿ ದೇವರಲ್ಲ. ಯಾಕೆಂದ್ರೆ ಮನುಷ್ಯ ದೇವರನ್ನ ಮುಂದೆ ಇಟ್ಟುಕೊಂಡು ಅನೇಕ ಸಲ ಕೆಲವರು ಸುಳ್ಳು ಹೇಳ್ತಾರೆ, ಕೆಲವರು ಸತ್ಯ ಹೇಳ್ತಾರೆ, ಕೆಲವರು ಶಾಂತಿಗಾಗಿ ಹೋಗ್ತಾರೆ, ಕೆಲವರು ಇನ್ನೇನೋ ಮಾಡ್ತಾ ಹೋಗ್ತಾರೆ. ಆದ್ರೆ ಸತ್ಯಾನ್ವೇಷಣೆಗೆ ಹೊರಟ ನಂಬಿಕೆಯ ಮೇಲಿರುವಂತಹ ದೇವರುಗಳ ಬಗ್ಗೆ ನಾನು ಮಾತನಾಡೋದು. ಒಂದು ದೇವರನ್ನ ಮುಂದೆ ಇಟ್ಕೊಂಡು ನನ್ಗೆ ಒಳ್ಳೇದ್ ಮಾಡಪ್ಪ, ನನಗೆ ನೆಮ್ಮದಿ ಕೊಡಪ್ಪ, ನನ್ ಸಂತೋಷವಾಗಿರಕ್ ಕೊಡಪ್ಪ, ಇನ್ನೊಬ್ಬರಿಗೆ ಅನ್ಯಾಯ ಮಾಡಬಾರ್ದು, ಕಷ್ಟ ಸುಖಗಳಿಗೆ ಬರ್ದಾಗ ನೋಡ್ಕೊಳಪ್ಪ ಅಂತ ಹೇಳಿ ಬೇಡ್ಕೊಳ್ತಾನೆ. ದೇವರ ಮುಂದೆ ಅವನ ಮನಸ್ಸನ್ನ ಸಮಾಧಾನಕ್ಕೆ ತೆಗೆದುಕೊಳ್ತಾನೆ. ಅದು ನಂಬಿಕೆಯ ಪ್ರಶ್ನೆ. ನಾನೇ ದೇವರಾಗಿದ್ದೀನಿ, ನನ್ನ ಮೈ ಮೇಲೆ ಇನ್ನೇನೋ ಬಂದ್ಬಿಡುತ್ತೆ, ಸರ್ವಸ್ವವೂ ನಾನೇ ಇದ್ದೀನಿ ಅಂತ ಹೇಳಿ ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡೋದಿದೆಯಲ್ಲ, ಅದು ಮೌಢ್ಯತೆ. ಆದ್ರೆ ದೇವರ ಮೈ ಮೇಲೆ ಬರುತ್ತೆ ಅನ್ನೋದು ಮೌಢ್ಯತೆ. ಆದ್ರೆ ದೇವರನ್ನ ನಂಬಿ ಒಂದಿಷ್ಟು ಒಳ್ಳೆಯ ಕೆಲಸ ಮಾಡೋದಿದೆಯಲ್ಲ, ಅದು ನಂಬಿಕೆ. ಮನುಷ್ಯನಿಗೆ ನಂಬಿಕೆ ಇರಲಿ, ಮೂಢನಂಬಿಕೆ ಬೇಡ. ತಿಂದು ಬದುಕಬೇಕಾಗತ್ತೆ. ಎತ್ತ ಸಾಕ್ತಾ ಇದೀವಿ ನೋಡಿ, ನಾವೆಲ್ಲ ಯಾಂತ್ರಿಕ ಬದುಕಾಗ್ತಾ ಇದೀವಿ, ಮನುಷ್ಯತ್ವವನ್ನು ಕಳ್ಕೊಳ್ತಾ ಇದೀವಿ. ಬೇಕಾ ಈ ಸಂಸ್ಕೃತಿ? ಬೇಕಾ ಈ ವಿಕೃತ ಮನಸ್ಸು? ಒಬ್ಬ ಜಪಾನಿನ ವಿಜ್ಞಾನಿ ಸಿದ್ದರಾಜ್ ಅವರೇ, ಸಾವು ಸಾಯಂಗೆ ಇಲ್ಲ ಅಂತ ಔಷಧಿಯನ್ನ ಕಂಡುಹಿಡಿದಿದ್ದಾರೆ. ಎಷ್ಟು ವರ್ಷ ಬದುಕಿದ್ದಾರೆ ಏನು ಸ್ನೇಹಿತರೆ? ಇದು ಇನ್ನೊಬ್ಬರನ್ನ ತಿನ್ಕೊಂಡು ಬದುಕುವಂತ ಕಾಲ ನಮ್ಗೆ ಏನ್ ಬೇಕಾಗಿದೆ? ನಮ್ಗೆ ಎಷ್ಟು ವರ್ಷ ಮುಖ್ಯ ಅಲ್ಲ, ಹೇಗಿದ್ದೀವಿ ಅನ್ನೋದ್ರ ಮುಖ್ಯ. ನಾವು ಅವ್ರಿಗೆ ಹೇಳ್ತೀವಿ, ಜಪಾನ್ ವಿಜ್ಞಾನಿಗೆ ದಯವಿಟ್ಟು ಸಾವು ಬರ್ದಂಗೆ ಕಂಡಿದ್ದೀಬೇಡಪ್ಪ. ನೋಡಿ, ಅವ್ರು ಏನ್ ಮಾಡ್ತಾರೆ ಈ ತರದ ತೆಂಗಿನಕಾಯಿ.